ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಗೆ ಸಹಕರಿಸುವಂತೆ ನಿವೃತ್ತ ಸರ್ಕಾರಿ ನೌಕರ ಜೈ ಶಂಕರ್ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ವತಿಯಿಂದ ಆಯೋಜಿಸುವ ಅಧಿಕೃತ ಸಭೆ ಸಮಾರಂಭಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಏಕಕಾಲಿಕ ಬಳಕೆ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳನ್ನು ನಿಷೇಧಿಸುವಂತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ ಅವರು ಆದೇಶಿಸಿದ್ದಾರೆ. ಆದ ಕಾರಣ ನಾಳೆ ಮುಖ್ಯಮಂತ್ರಿ ಅವರು ಭಾಗವಹಿಸಲಿರುವ ಮಂಡ್ಯದಲ್ಲಿ ನಡೆಯಲಿರುವ ಗ್ಯಾರಂಟಿ ಕಾರ್ಯಕ್ರಮದಲ್ಲಿ ನೀರಿನ ಬಾಟಲ್ಗಳನ್ನು ನಿಷೇಧಿಸುವ ಮೂಲಕ ಆದೇಶದ ಪಾಲನೆ ಮಾಡಬೇಕೆಂದು ತಾಕೀತು ಮಾಡಿದರು.
ಒಂದು ಆದೇಶ ಇದೆ. ಹದಿನೆಂಟು ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಹದಿಮೂ ಇಪ್ಪತ್ತ್ಮೂರರಲ್ಲಿ ನಮ್ಮ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಒಂದು ಆದೇಶ ಹೊರಡಿಸ್ತಾರೆ. ಯಾವುದೇ ಸರ್ಕಾರದ ವತಿಯಿಂದ ಆಯೋಜಿಸಲ್ಪಡುವ ಅಧಿಕೃತ ಸಭೆ ಸಮಾರಂಭಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲೂ ಸಹ ನೀವು ಏಕಬಳಕೆ ಪ್ಲಾಸ್ಟಿಕ್ ಬಾಟ್ಲ್ ಅಂತ ತೋರಿಸ್ತಾರೆ ನೋಡಿ ಮೇಯ್ನಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ ಆದೇಶ ಅಂತ ಹೇಳಿದ್ರೆ ತುಂಬ ಅದ್ಭುತವಾಗಿದೆ ಆದೇಶ ಅದು. ಅದಕ್ಕೆ ನಾವು ನಾಳೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಬಹುಶಃ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರ್ತಾರೆ. ಅಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಆಗ್ತದೆ, ಬಫೆ ಏನೇ ಆಗ್ಬೋದು ಅದು. ಮುಖ್ಯ ನಮಗೆ ಸಂಬಂಧಪಟ್ಟ ವಿಷಯ ಏನಂದರೆ ಅಲ್ಲಿ ವಾಟರ್ ಬಾಟ್ಲು ಬಳಕೆ ಆಗ್ತದೆ, ಅರ್ಧ ಲೀಟ್ರ್ ವಾಟರ್ ಬಾಟ್ಲು ಬಳಕೆ ಆಗ್ತಕ್ಕಂಥ ಅಂಶ ನಮ್ಮ ಗಮನಕ್ಕೆ ಬಂದಿದೆ. ಅದು ಎಷ್ಟು ಚೆನ್ನಾಗಿ ಮೇಡಮ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ನೀರು ವೇಸ್ಟ್ ಆಗ್ತಾ ಇದೆ. ಸರ್ಕಾರ ಸಭೆ ಸಮಾರಂಭ ನೋಡಿ, ಕೆಲವು ಜನ ಕೇಳ್ತಾರೆ ನನ್ನ, ಏನು ಸರ್ ಇಲ್ಲಿ ಮಾಡ್ತೀರಿ, ಪ್ರೈವೇಟಾಗಿ ನಿಲ್ಲಿಸಿ ಅಂತ. ಪ್ರೈವೇಟ್ ನಾವೇನು ಮಾಡೋಕ್ಕಾಗಲ್ಲ, ವ್ಯವಸ್ಥೆ ಹಂಗಿದೆ ಇವತ್ತು. ಏನೋ ಮಾಡ್ತಾರೆ ಅವ್ರು, ಏನೂ ಮಾಡೋಕ್ಕಾಗಲ್ಲ ಅವ್ರನ್ನ. ಇವ್ರು ಯಾಕೆ ಬಳಸಬೇಕು ಇದನ್ನು? ಪ್ರಶ್ನೆ ನಮ್ಮದು. ಮೊನ್ನೆ ಮುಖ್ಯಮಂತ್ರಿಗೆ ಅರಿವಿಲ್ವಾ? ಇಲ್ಲಿ ಇರ್ತಕ್ಕಂಥ ಈ ನಾಯಕರುಗಳಿಗೆ, ರಾಜಕೀಯ ನಾಯಕರಿಗೆ ಅರಿವಿಲ್ವಾ ಅದು ಬಳಸಬಾರ್ದು ಅಂತ? ನಾನು ಒಂದು ಒಂದು ಯೋಚನೆ ಮಾಡ್ತೀವಿ, ಎಲ್ಲೋ ಒಂದು ಕಡೆ ರಾಜಕಾರಣ ಸರಿಯಾದರೆ ಎಲ್ಲವೂ ಸರಿಯಾಗ್ಬಿಡುತ್ತೆ ಅನ್ಕೋತೀವಿ ಅದನ್ನು. ಅಲ್ರಿ, ಅವ್ರು ಎಷ್ಟು ನೀಟಾಗಿ ಹೇಳಿದಾರೆ ಅವರು. ಅವ್ರು ಏನು ಹೇಳ್ತಾರೆ, ವಾಟರ್ ಬಾಟ್ಲು ಬಳಸಬೇಡಿ, ನೀರು ನೀರು ವೇಸ್ಟ್ ಆಗ್ತದೆ. ನೀವೇ ಗಮನಿಸಿ, ನೀವೆಲ್ಲರೂ ಒಂದು ಫಂಕ್ಷನ್ಗೆ ಹೋಗ್ತೀವಿ, ನೀರು ಕುಡಿತೀರಿ, ಅರ್ಧ ಲೀಟ್ರ್ ಬಾಟ್ಲು ಕೊಡ್ತಾರೆ ನಿಮಗೆ. ಇಷ್ಟೇ ಕುಡಿಯೋದಲ್ಲಿ ಸತ್ಯ ಗಮನಿಸಬೇಕು ಅದನ್ನು ನೀವು. ಇಷ್ಟು ಕುಡಿದು ಇಷ್ಟು ಕೈ ತೊಳೆದು ಇಷ್ಟು ಬಿಸಾಕಿ ಹೋಗ್ತಾರೆ ಅದನ್ನು. ನೀರು ವೇಸ್ಟ್ ಆಯಿತು, ನೀರು ವೇಸ್ಟ್ ಖಂಡಿತ ನೀರು ವೇಸ್ಟ್ ಆಗುತ್ತೆ. ಅಲ್ಲಿ ಇನ್ನೊಂದು ಫಿಲ್ಟರ್ ಘಟಕ ಇದೆ ನೋಡಿ, ಶುದ್ಧವಾಟ ಘಟಕ ಏನು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಬೋರ್ವೆಲ್ಲಿಂದ ಬೋ ಶುದ್ಧವಾಟ ಘಟಕ ನೀರು ಹೋಗುತ್ತೆ ಅಂತ ಹೇಳಿದ್ರೆ ಒಂದು ನಾಲ್ಕು ಸಾವಿರ ಲೀಟ್ರ್ ಹೋಗ್ತಾ ಇದೆ ಒಳಗಡೆ ಅಂತ ಹೇಳಿದ್ರೆ, ನಾಲ್ಕು ಸಾವಿರದ ನೂರು ಒಂದು ಸಾವಿರ ಲೀಟ್ರ್ ಮಾತ್ರ ನಮ್ಮ ಬಳಕೆ ಆಗೋದು. ಅಂದರೆ ಮೂರನೇ ಒಂದು ನಾಲ್ಕನೇ ಒಂದು ಭಾಗ ಬಳಕೆ ಆಗುತ್ತೆ, ನಾಲ್ಕನೇ ಮೂರು ಭಾಗ ಆಚೆ ಹೋಗ್ತಾ ಇರುತ್ತೆ ಹಂಗೇನೆ.
ಗೋಷ್ಠಿಯಲ್ಲಿ ಅನಿಲ್ ಕುಮಾರ್, ರವೀಶ್, ರಮೇಶ್ ಭಾಗವಹಿಸಿದರು.